ದಾಂಡೇಲಿಯ ದಂಡಕಾರಣ್ಯ ಇಕೋ ಪಾರ್ಕಿಗೆ ಹೊಸ ಕಾಯಕಲ್ಪ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆ.ಸಿ. ದಾಂಡೇಲಿಯ ದಂಡಕಾರಣ್ಯ ಇಕೋ ಪಾರ್ಕಿಗೆ ಮತ್ತಷ್ಟು ವೈಭವದ ಜೊತೆಗೆ ಹೊಸ ಕಾಯಕಲ್ಪವನ್ನು ನೀಡುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ ಅವರು ಹೇಳಿದರು. ಅವರು ಇಂದು ಶುಕ್ರವಾರ ಮಧ್ಯಾಹ್ನ ಮೂರುವರೆ ಗಂಟೆ ಸುಮಾರಿಗೆ ದಂಡಕಾರಣ್ಯ ಇಕೋ ಪಾರ್ಕಿನಲ್ಲಿ ಇಕೋ ಪಾರ್ಕ್ ಉದ್ಯಾನವನದ ಪ್ರಗತಿ ಹಾಗೂ ನಗರವನ ಯೋಜನೆಯ ಅಡಿಯಲ್ಲಿ ಮುಂದೆ ಕೈಗೊಳ್ಳಬಹುದಾದ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ದಂಡಕಾರಣ್ಯ ಇಕೋಪಾರ್ಕ್ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರದ ನಗರವನ ಯೋಜನೆಯು ಮಂಜೂರಾಗಿದೆ. ಈ ಯೋಜನೆಯಡಿ ಈ ಉದ್ಯಾನವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಗಣಿತ ಮತ್ತು ವಿಜ್ಞಾನ ಪ್ರಯೋಗಾಲಯವನ್ನು ವಿನೂತನ ಮಾದರಿಯಲ್ಲಿ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಆಕರ್ಷಕ ಸಲಕರಣೆಗಳನ್ನು ಜೋಡಿಸಲಾಗುತ್ತದೆ. ವಾಕಿಂಗ್ ಪಾತ್ ಹಾಗೂ ಸೈಕಲ್ ಸಂಚಾರಕ್ಕೆ ವಿಶೇಷ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಇಲ್ಲಿರುವ ಯಾವುದೇ ಮರ ಗಿಡಗಳಿಗೆ ಹಾನಿಯಾಗದೆ ಅವುಗಳ ಸಂರಕ್ಷಣೆಯ ಜೊತೆ ಜೊತೆಗೆ ಪರಿಸರ ಸಂರಕ್ಷಣೆಯ ಜಾಗೃತಿಯನ್ನು ಮೂಡಿಸುವ ವಿವಿಧ ಕಾರ್ಯಗಳು ಇಲ್ಲಿ ನಡೆಯಲಿದೆ. ಮರೆಯಾಗುತ್ತಿರುವ ದೇಶೀಯ ಆಟಗಳನ್ನು ಪುನರುಜ್ಜೀವನಗೊಳಿಸುವ ನಿಟ್ಟಿನಲ್ಲಿಯೂ ಚಿಂತನೆಯನ್ನು ನಡೆಸಲಾಗಿದೆ. ಇಲ್ಲಿಗೆ ಬರುವ ಪ್ರವಾಸಿಗರು ಇಡೀ ದಿನ ಇಲ್ಲಿ ಇದ್ದು ಇಲ್ಲಿಯ ಮನೋರಂಜನೆ ಹಾಗೂ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗುವಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡುವಂತಹ ಉದ್ದೇಶವನ್ನು ಹೊಂದಲಾಗಿದೆ. ಉದ್ಯಾನವನ ಸಮಿತಿಯ ಸರ್ವ ಸದಸ್ಯರು ಹಾಗೂ ನಗರದ ಜನತೆಯ ಸಹಕಾರದಲ್ಲಿ ದಂಡಕಾರಣ್ಯ ಇಕೋ ಪಾರ್ಕ್ ಅನ್ನು ವಿಶಿಷ್ಟ ಪಾರ್ಕನ್ನಾಗಿ ರೂಪುಗೊಳಿಸಲು ಸಿದ್ಧತೆಗಳನ್ನು ನಡೆಸಲಾಗಿದೆ ಎಂದರು. ಸಭೆಯಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಅವರು ಕೇಂದ್ರ ಸರ್ಕಾರದ ನಗರವನ ಯೋಜನೆಯಡಿ ಕೈಗೊಳ್ಳುವ ಕಾಮಗಾರಿಗಳ ಕುರಿತು ಮಾಹಿತಿಯನ್ನು ನೀಡಿದರು. ವೇದಿಕೆಯಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ವಲಯ ಅರಣ್ಯಾಧಿಕಾರಿ ನದಾಫ್ ಉಪಸ್ಥಿತರಿದ್ದರು. ಸಭೆಯಲ್ಲಿ ಸಮಿತಿಯ ಸದಸ್ಯರು ತಮ್ಮ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ಸಮಿತಿಯ ಸದಸ್ಯರುಗಳಾದ ಅನಿಲ್ ದಂಡಗಲ್, ಮಿಲಿಂದ್ ಕೋಡ್ಕಣಿ, ಸಂದೇಶ್ ಎಸ್ ಜೈನ್, ರಾಹುಲ್ ಬಾವಾಜಿ, ಇಲಿಯಾಸ್ ಕಾಟಿ, ಜಂಗಲ್ ಲಾಡ್ಜಸ್ನ ವ್ಯವಸ್ಥಾಪಕರಾದ ನದಾಫ್, ಜಂಗಲ್ ಲಾಡ್ಜಸ್ನ ಪರಿಸರ ತಜ್ಞರಾದ ಪ್ರಮೋದ್ ನಾಯ್ಕ್, ನಗರಸಭೆಯ ವ್ಯವಸ್ಥಾಪಕ ಪರಶುರಾಮ್ ಶಿಂದೆ, ಇಕೋ ಪಾರ್ಕ್ ಸಿಬ್ಬಂದಿ ದೀಪಕ್ ಗಾವಡೆ ಮೊದಲಾದವರು ಉಪಸ್ಥಿತರಿದ್ದರು. ಉಪ ವಲಯಾರಣ್ಯಾಧಿಕಾರಿ ಸಂದೀಪ್ ನಾಯ್ಕ್ ಅವರು ದಂಡಕಾರಣ್ಯ ಇಕೋ ಪಾರ್ಕಿನ ಪ್ರಗತಿಯ ವರದಿ ಮತ್ತು ಜಮಾ ಖರ್ಚಿನ ವರದಿಯನ್ನು ಮಂಡಿಸಿದರು. ಗಜಾನನ ಕರ್ಗಾಂವ್ಕರ್ ಅವರು ಸ್ವಾಗತಿಸಿ ವಂದಿಸಿದರು.
ಕಳೆದ ಮೂರು ವರ್ಷಗಳದ್ದು ನಾವು ಇಲ್ಲಿ ಫುಟ್ಫಾಲ್ ಅಂದರೆ ವಿಸಿಟರ್ಸ್ಗಳದ್ದು ಒಂದು ಡೇಟಾ ಅಂಕಿಅಂಶಗಳನ್ನು ನೋಡಿದಾಗ ಜನಗಳು ಇಲ್ಲಿ ವಿಸಿಟ್ ಮಾಡೋದು ನಂಬರ್ ಸಂಖ್ಯೆಗಳು ಕಡಿಮೆ ಆಗ್ತಾ ಇತ್ತು. ಅದಕ್ಕೆ ಹಲವಾರು ಕಾರಣಗಳು ತಾವೆಲ್ಲರೂ ಹೇಳ್ತಾ ಹೇಳಿದ್ರಿ. ತದನಂತರ ನಾವು ಮತ್ತೆ ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ನಾವು ಕೂತ್ಕೊಂಡು ಚರ್ಚೆ ಮಾಡಿದಾಗ ಏನಾಯ್ತು ಅಂದ್ರೆ, ಒಂದು ಏನೇ ಡೆವಲಪ್ಮೆಂಟ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಏನ್ ವಿಸಿಟರ್ಸ್ ಗಳು ಬರ್ತಾ ಇದ್ದಾರೆ, ಅದರಿಂದ ನಮ್ಗೆ ಕಳೆದ ವರ್ಷ ಒಂದು ಆರು ಲಕ್ಷ ಬಂದಿದೆ. ಆರು ಲಕ್ಷದಿಂದ ನಾವು ಒಂದು ನಮ್ಗೆ ಕಣ್ಣಿಗೆ ಬದಲಾವಣೆ ಕಾಣೋ ರೀತಿಯಿಂದ ನಾವು ಏನು ಮಾಡಕ್ ಆಗೋದಿಲ್ಲ. ಹಾಗಾಗಿ ನಾವು ಹೊರಗಡೆಯಿಂದ ಫಂಡ್ಸ್ ಹೇಗೆ ತರಬೇಕು, ಇದು ಓವರ್ ಹೇಗೆ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಬೇಕು ಅಂತ ಹೇಳಿ ಒಂದು ಆ ಹಲವಾರು ಎಲ್ಲರೂ ನಾವು ಒಂದು ವಿಚಾರ ಮಾಡಿ ಒಂದು ಕೇಂದ್ರ ಸರ್ಕಾರಕ್ಕೆ ನಗರವನ ಯೋಜನೆ ಅಂತ ಒಂದು ಯೋಜನೆಯಲ್ಲಿ ಒಂದು ಕಂಪ್ಲೀಟ್ ಡಿಟೇಲ್ ಆಗಿ ನಾವು ಒಂದು ಪ್ರಾಜೆಕ್ಟ್ ಪ್ರಪೋಸಲ್ ಸಬ್ಮಿಟ್ ಮಾಡಿದೀವಿ. dandeli ಅಂತ ನಗರದಲ್ಲಿ ಒಂದು ಈಗಾಗಲೇ ದಂಡಕಾರಣ್ಯ ಅಂತ ಅನ್ನೋದಿದೆ, ಅದು ಫರ್ದರ್ ಇಂಪ್ರೂವ್ಮೆಂಟ್ ಆಗ್ಬೇಕು ಮತ್ತೆ ಇನ್ನೂ ಹೆಚ್ಚಿನ ಅದರಲ್ಲಿ ಲೈಕ್ ಆಕ್ಟಿವಿಟೀಸ್ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದಾಗ ನಮ್ಮಿಂದ ಅವರು ಪ್ರೆಸೆಂಟೇಷನ್ಸ್ ಎಲ್ಲ ಮಾಡಿಸ್ಕೊಂಡಿದ್ರು. ಅದೆಲ್ಲ ಹೋಗಿ ಪ್ರೆಸೆಂಟ್ ಆದ್ಮೇಲೆ ಕರ್ನಾಟಕದಲ್ಲಿ ಒಂದು ಹದಿನೈದು ನಗರವನ ಯೋಜನೆಗಳಿಗೇನು ನೂರು ನಗರವನ ಯೋಜನೆ ಪ್ರಪೋಸಲ್ ಸಬ್ಮಿಟ್ ಮಾಡಿದ್ವಿ ಇಡೀ ಸ್ಟೇಟ್ ಇಂದ. ಅದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಅಪ್ರೂವ್ ಆಯಿತು ಕೇಂದ್ರ ಸರ್ಕಾರದಿಂದ. ಅದರಲ್ಲಿ ನಮ್ಮ ದಾಂಡೇಲಿದು ಅಂತ ಅಂತ ಹೇಳೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತದೆ. ಅದರಲ್ಲಿ ಹಲವಾರು ಹೊಸ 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 ಯೋಜನೆಗಳು, ರೂಪುರೇಷೆಗಳೆಲ್ಲ ನಾವು ಪ್ರಪೋಸ್ ಮಾಡಿದ್ವಿ. ಅದರಲ್ಲಿ ಇರೋ ಕಂಟೆಂಟ್ಸ್ಗಳು ಮುಖ್ಯವಾಗಿ ತಾವು ಹಿಂದಿನ ಸಭೆಯಲ್ಲಿ ತಾವೆಲ್ಲ ಏನೇನು ಹೇಳಿದ್ರಿ, ಇಲ್ಲಿ ಏನೇನು ತೊಂದರೆಗಳಿದೆ, ಅದು ಏನೇನು ಹೊಸದಾಗಿ ಆಗ್ಬೇಕು ಅಂತ ಹೇಳಿದ್ರಿ, ಅದ್ರ ಪ್ರಕಾರನೇ ನಾವು ಡಿ ಪಿ ಆರ್ ಮಾಡಿ ಸಲ್ಲಿಸಿದ್ವಿ. ಈಗಾಗಲೇ ಕೆಲವೊಂದು ಕೆಲಸಗಳು ಪ್ರಾರಂಭ ಆಗಿದಾವೆ, ಇನ್ನೂ ಹಲವಾರು ಕೆಲಸಗಳು ಆಗೋದಕ್ಕೆ ಬಾಕಿ ಇದೆ. ನಾನು ಮುಖ್ಯವಾಗಿ ಕೆಲವೊಂದು ವಿಚಾರಗಳು ಅದಕ್ಕೆ ಸಂಬಂಧಪಟ್ಟಂತೆ ತಮ್ಗೆ ಹೇಳ್ತೀನಿ. ನಾನು ಮೊದಲನೇ ಬಾರಿ ಇಲ್ಲಿ ಬಂದಾಗ ಆ ಕಡೆಯಿಂದ ಎಂಟ್ರೆನ್ಸ್ ಎಂಟರ್ ಎಂಟರ್ ಆಗಿದ್ವಿ. ಅಲ್ಲಿ ಒಂದು ಸರಿಯಾಗಿ ನಿಮ್ದಾಗಿರ್ಬೋದು, ನಮ್ದಿರ್ಬೋದು, ಅಥವಾ ಬಂದಿರೋ ವಿಸಿಟರ್ಸ್ಗಳು ವೆಹಿಕಲ್ಗಳು ನಿಲ್ಲಕ್ಕೂ ಸಹ ನಮ್ಗೆ ಸರಿಯಾಗಿ ರಸ್ತೆಯಲ್ಲೇನೆ ನಿಲ್ತೀವಿ, ರಸ್ತೆಯಲ್ಲಿ ಇಳ್ಕೊಂಡು ಬರ್ಬೇಕಾಗ್ತದೆ. ಒಂದು ಪಾರ್ಕಿಂಗ್ ವ್ಯವಸ್ಥೆ ಇರಲಿಲ್ಲ. ಮತ್ತೆ ಈಗಾಗಲೇ ಒಂದು ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ಸಿಬ್ಬಂದಿಯವರು ಹೇಳ್ದಂಗೆ ಹಲವಾರು ಕಡೆ ಸ್ಪೆಷಲಿ ಈ ಸೈಡ್ ಕಾಂಪೌಂಡ್ಗಳೆಲ್ಲ ಬಿದ್ದೋಗಿತ್ತು. ಮತ್ತೆ ಈ ಕಡೆ ಬಸ್ ಸ್ಟಾಪ್ ಸೈಡ್ ಸಹ ಕಾಂಪೌಂಡ್ ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟು ಒಳಗಡೆ ಬೇರೆ ರೀತಿಯ ಜನಗಳು ಇರ್ಬೋದು ಅಥವಾ ದನಕರುಗಳು ಈ ತರದೆಲ್ಲ ಬರ್ತಾ ಇದ್ವು. ಅದೊಂದು ಅಲ್ಟಿಮೇಟ್ಲಿ ನಮ್ದು ಏನು ಒಂದು ಪಾರ್ಕ್ ಇದೆ, ಅದಕ್ಕೊಂದು ಭದ್ರತೆ ನಾವು ಮಾಡ್ಕೊಳ್ಳೋದೊಂದು ಮುಖ್ಯ ಉದ್ದೇಶ ಇತ್ತು. ಮತ್ತೆ ಇನ್ನೊಂದು ಇದು ಬೇರೆ ಕಡೆ ಒಂದು ಒಳ್ಳೆ ರೀತಿಯಾಗಿ ಎಂಟ್ರೆನ್ಸ್ ಆಗ್ಬೇಕು, ಪ್ಲಸ್ ಜೊತೆಗೆ ಬಂದಿರೋ ವೆಹಿಕಲ್ಗಳಿಗೆ ನಿಲ್ಲೋದಕ್ಕೆ ಒಂದು ಸ್ಥಳ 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 ಸ್ಥಳಾವಕಾಶ ಇರಲಿಲ್ಲ. ಹಾಗಾಗಿ ಒಂದು ಪಾರ್ಕಿಂಗ್ ಇರ್ಬೋದು, ಈ ರೀತಿದು ಒಂದು ಒಂದು ಇನ್ಫ್ರಾಸ್ಟ್ರಕ್ಚರ್ಸ್ಗಳು ಇದರಲ್ಲಿ ನಾವು ಹಾಕೊಂಡಿದ್ವಿ. ಮತ್ತೆ ಇಲ್ಲಿ ಬಂದಿರೋ ವಿಸಿಟರ್ಸ್ ಗಳಿಗೆ ಒಂದು ಬೇಸಿಕ್ ಎಮ್ಯುನಿಟೀಸ್ಗಳು, ಕುಡಿಯೋ ನೀರಿನ ವ್ಯವಸ್ಥೆ ಮೊದಲಿಂದ ಇದೆ, ಟಾಯ್ಲೆಟ್ ವ್ಯವಸ್ಥೆ ಇದೆ, ಬಟ್ ಅದು ಇನ್ನೂ ಒಳ್ಳೆ ರೀತಿಯಿಂದ ಆಗ್ಬೇಕು, ಕ್ಯಾಂಟೀನ್ ವ್ಯವಸ್ಥೆ ಆಗ್ಬೇಕು, ಲಾಕರ್ ರೂಮ್ ವ್ಯವಸ್ಥೆ ಆಗ್ಬೇಕು, ಒಂದು ಟಿಕೆಟ್ ಕೌಂಟರ್ ಚೆನ್ನಾಗಿರ್ಬೇಕು, ಇವೆಲ್ಲ ಬೇಸಿಕ್ ಸಿವಿಕ್ ಎಮ್ಯುನಿಟೀಸ್ ಗಳಲ್ಲಿ ಬರ್ತದೆ. ಅದು ಬಿಟ್ರೆ ನಾವು ಮುಖ್ಯ ಉದ್ದೇಶ ಅಂತಂದ್ರೆ ಇಲ್ಲಿ ಬಂದಿರೋ ವಿಸಿಟರ್ಸ್ ಇರ್ಬೋದು ಮತ್ತು ಮುಖ್ಯವಾಗಿ ಮಕ್ಕಳು ಮಕ್ಕಳು ಇಲ್ಲಿ ನಮ್ದು ನಮ್ದೆಲ್ಲ ಏನ್ ಆಸೆ ಅಂದ್ರೆ ಬೆಳಗ್ಗೆ ಬಂದ್ರೆ ಸಾಯಂಕಾಲವರೆಗೂ ಇಲ್ಲಿ ಒನ್ ಡೇ ಕಂಪ್ಲೀಟ್ ಇಲ್ಲಿ ಇಲ್ಲಿ ಇನ್ವಾಲ್ವ್ ಆಗ್ಬೇಕು. ಆ ರೀತಿಯಲ್ಲಿ ನಾವು ಒಂದು ಪ್ಲಾನ್ ಮಾಡ್ಕೊಂಡಿದೀವಿ. ಒಂದು ಪರಿಸರದ ಬಗ್ಗೆ ಇರ್ಬೋದು, ನಮ್ಮ ವೆಸ್ಟರ್ನ್ ಘಾಟ್ಸ್, ನಮ್ಮ ಜಿಲ್ಲೆ ಬಗ್ಗೆ, ಒಂದು ಬ- ಬರೋ ಬರೋ ಎಲ್ಲ ಮಕ್ಕಳಿಗೆ, ವಿಸಿಟರ್ಸ್ಗಳಿಗೆ ಒಂದು ಅವರಿಗೆ ಇದರ ಸಂಬಂಧಪಟ್ಟಂತೆ ಅವರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಮಾಡರ್ನ್ ಇಂಟರ್ಪ್ರಿಟೇಷನ್ ಸೆಂಟರ್ ಅಂತ ಹೇಳಿ ನಾವು ಒಂದು ಪ್ರಪೋಸ್ ಮಾಡಿದ್ವಿ. ಅದು ಸಹ ಅಪ್ರೂವ್ ಆಗಿದೆ. ಇದು ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆ ಅಂತಂದ್ರೆ, ನಮ್ಗೆ ಓವರ್ ಆಲ್ ಲುಕ್ ಬದಲಾವಣೆ ಆಗ್ಬಾರ್ದು. ಏನಿದೆ, ಮರಗಳು ಏನಿದೆ, ದ- ನಮ್ದು ಏನ್ ಡೆನ್ಸಿಟಿ ಇದೆ, ಕೆನೋಪಿ ಡೆನ್ಸಿಟಿ ಇದೆ, ಇದ್ರ ಒಳಗಡೆನೆ ಇದಕ್ಕೆ ಇದಕ್ಕೆಲ್ಲ ನಾವು ಇನ್ಕಾರ್ಪೊರೇಟ್ ನ್ಯಾಚುರಲ್ ಫೀಚರ್ಸ್ ಏನಿದೆ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಇದರಲ್ಲಿನೇ ನಾವು ಇಂಟರ್ಪ್ರಿಟೇಷನ್ ಸೆಂಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಒಂದು ಸಂಸ್ಥೆಯಿಂದ ನಾವು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೀವಿ. ಎಲ್ಲ ಪ್ಲಾನ್ ಎಲ್ಲ ರೆಡಿ ಇದೆ. ಇನ್ನೊಂದು ತಿಂಗಳಲ್ಲಿ ಅದೊಂದು ಪ್ರಾರಂಭ ಆಗ್ಬೇಕಷ್ಟೇ. ಮತ್ತೆ ಮ್, ತಾವು ಆ, ಮನೆಗಳಲ್ಲಿ ಏನಾಗಿದೆ, ಮಕ್ಕಳೆಲ್ಲ ಒಂಥರ ಈಗ ಸ್ಕೂಲಿಗೆ ಹೋಗ್ತಾರೆ, ಸ್ಕೂಲಿಂದ ಮನೆಗೆ ಬಂದ್ರೆ ಈ ವಿಚಾರಗಳೆಲ್ಲ ನಾವು ಇನ್ನೊಂದು ಇಬ್ಬರು ಮೂರು ತಾವು ಕಳೆದ ಮೀಟಿಂಗ್ ಅಲ್ಲಿ ತಾವೆಲ್ಲ ಇದ್ರೆ ನಿಮಗೆ ರಿಪಿಟೇಷನ್ ಇರ್ಬೋದು, ಬಟ್ ಕೆಲವೊಬ್ರು ಹೊಸದಾಗಿದ್ದಾರೆ, ಅವ್ರ ಗಮನಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ರೆ ನನ್ನ ಮಗನೂ ಅಷ್ಟೇ, ಸ್ಕೂಲಿಂದ ಬರ್ತಾನೆ, ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ಕೋತಾನೆ. ಹಳೆಯದು ತಾವು ಇರ್ಬೋದು ಚಿಕ್ಕವರಿದ್ದಾಗ, ಅಥವಾ ಅಟ್ಲೀಸ್ಟ್ ನಾ ನಾನು ಸಹ ಚಿಕ್ಕವನಿದ್ದಾಗ ಕೆಲವೊಂದೆಲ್ಲ ಹಳ್ಳಿಗಳಲ್ಲೆಲ್ಲ ಬೇರೆ ಬೇರೆ ರೀತಿದು ಆ, ಆಟಗಳೆಲ್ಲ ಆಡ್ತಾ ಇದ್ವಿ. ಮನೆಗಳ ಮೇಲೆ ಆಟ ಆಡ್ತಿರೋದು, ಹಿಂಗೆ ಸ್ಕ್ವೇರ್ ಚಕವಚ ಇರ್ಬೋದು, ಚೌಕಾಬಾರ್ ಇರ್ಬೋದು, ಹಾಗೆ ಚದುರಂಗ ಆಟ ಇರ್ಬೋದು, ಹಾಗೆ ತುಂಬಾ ಹಳೆಯದು ಟ್ರೆಡಿಷನಲ್ ನಮ್ಮ ಇಂಡಿಯಾದಲ್ಲಿನೇ ಸೃಷ್ಟಿಯಾಗಿರೋಂಥ ಹಲವಾರು ಆಟಗಳಿದೆ. ಅದು ಈಗ ನನಗಂತೂ ಮರ್ತು ಹೋಗಿದೆ, ನಿಮ್ ನಿಮ್ಗೂ ಮರ್ತಿರ್ಬೋದು ಅಂತ ಹೇಳಿ ನಾನು ಅನ್ಕೋತೀನಿ. ಆ, ಅದು ನಮ್ಮ ಮಕ್ಳಿಗೆ ಆದ್ರೂ ಮುಂದೆ ಇರ್ಬೇಕು, ಕಂಟಿನ್ಯೂ ಇರ್ಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಬೆಳಗ್ಗೆ ಇಲ್ಲಿ ಶಾಲೆ ಮಕ್ಕಳು ಬಂದ್ರೆ ನಮ್ಮ ಓಪನ್ ಆಂಫಿಥಿಯೇಟರ್ ಇದೆ, ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಡೆವಲಪ್ ಮಾಡ್ತೀವಿ. ಅವರು ಪಾಠ ಪಾಠ ಪಾಠನೂ ಇಲ್ಲೇ ಆಗ್ಬೇಕು. ಮತ್ತೆ ಇಲ್ಲಿ ಒಂದು ಸೈನ್ಸ್ ಅಂಡ್ ಮ್ಯಾಥ್ಸ್ ಪಾರ್ಕ್ ಅಂತೂ ಮಾಡ್ತಾ ಇದೀವಿ. ತಾವು ಯಾರಾದ್ರೂ ಬೆಳಗಾವಿ ಹೊಸ ವಿಧಾನಸೌಧಕ್ಕೆ ಹೋದ್ರೆ ಅದ್ರ ಅಪೋಸಿಟ್ ಆಗಿ ಅಪೋಸಿಟ್ ಮಾಡಿದ್ದಾರೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಪಾರ್ಕ್. ಅದರಲ್ಲಿ ಏನೇನಿದೆ ಕಾಂಪೋನೆಂಟ್ಸ್, ಅದಕ್ಕಿಂತ ಬೆಟರ್ ವೇನಲ್ಲಿ ನಾವು ಸೈನ್ಸ್ ಅಂಡ್ ಮ್ಯಾಥ್ಸ್ ಪಾರ್ಕ್ ಒಂದು ಬೆಂಗಳೂರು ಸಂಸ್ಥೆಯಿಂದ ನಾವು ಮಾತಾಡ್ಕೊಂಡು ಎಲ್ಲ ಡೆವಲಪ್ ಮಾಡ್ಕೊಂಡಿದೀವಿ, ತಂದು ಇನ್ಸ್ಟಾಲ್ ಮಾಡ್ಬೇಕಷ್ಟೇ. ಸೊ ಒಂದು ಪ್ರಕೃತಿಯ ಮಧ್ಯದಲ್ಲಿ ಮಕ್ಕಳಿಗೆ ಪಾಠ ಆಗ್ಬೇಕು. ಬರೀ ಪುಸ್ತಕೀಯದಲ್ಲಿರುವಂತ ಪಾಠ ಅಷ್ಟೇ ಅಲ್ಲ, ಅವರಿಗೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಪಾರ್ಕ್ ಅಲ್ಲಿ ಅದ್ರ ಬಗ್ಗೆ ಡೆಮಾನ್ಸ್ಟ್ರೇಷನ್ ಆಗ್ಬೇಕು. ಮತ್ತು ಅದ್ರ ಹೊರತುಪಡಿಸಿ ಓವರ್ ಆಲ್ ನೇಚರ್ ಬಗ್ಗೆ, ಪ್ರಕೃತಿ ಬಗ್ಗೆ ಅವರಲ್ಲಿ ಅವ್ರು ಏನಂತಂದ್ರೆ ಎಷ್ಟು ಚಿಕ್ಕ ಮಕ್ಕಳಿಗೆ ನಾವು ಅದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ, ಅವ್ರ ಮುಂದೆ ಆ, ದೊಡ್ಡವರಾದ್ಮೇಲೆ ಅವರು ಒಂದು ಈ ಎಲ್ಲ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ ತಾವೆಲ್ಲ ಏನ್ ಹೋರಾಟ ಮಾಡ್ತಾ ಇದ್ರಿ, ಆ ಧ್ವಜ ಮುಂದೆ ತಗೊಂಡು ಹೋಗ್ಬೇಕು ಅವರೆಲ್ಲ. ಹಾಗಾಗಿ ಇವೆಲ್ಲ ವಿಚಾರಗಳು ಗಮನದಲ್ಲಿ ಇಟ್ಕೊಂಡು ಇದೊಂದು ಆ, ದಂಡಕಾರಣ್ಯ ಪಾರ್ಕ್ ಅಂತಂದ್ರೆ ಮ- ಮೊದ್ಲು ನಾನು ನನ್ನ ಮಗನ ಜೊತೆ ಬಂದಾಗ ಈಗಲೂ ಹೇಳ್ತಾನೆ ಅವನು ಕಾರ್ಟೂನ್ ಪಾರ್ಕ್, ಕಾರ್ಟೂನ್ ಪಾರ್ಕ್ ಅಂತ ಹೇಳ್ತಾನೆ. ಸೊ ಅಂದ್ರೆ ಮಕ್ಕಳಿಗೆ ಏನಾಗಿದೆ, ಬರೀ ಕಾರ್ಟೂನ್ಸ್ಗಳು ನೋಡ್ಬಿಟ್ಟು ಕಾರ್ಟೂನ್ ಮಾತ್ರ ತಲೆಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ಬಂದಾಗ ಅವರು ಸೈನ್ಸ್ ಅಂಡ್ ಮ್ಯಾಥ್ಸ್ ಕಲ್ಕೊಂಡು ಹೋಗ್ಬೇಕು, ಪ್ರಕೃತಿ ಬಗ್ಗೆನೂ ಕಲ್ಕೊಂಡು ಹೋಗ್ಬೇಕು, ಜೊತೆಗೆ ಎಂಜಾಯ್ಮೆಂಟು ಇರಬೇಕು. ಎಲ್ಲಾ ಓವರ್ ಆಲ್ ಇವರಿಗೆ ಒಂದು ಒಂದು ಡೇ ಪ್ಯಾಕೇಜ್ ಮಾಡ್ಬೇಕನ್ನೋ ಒಂದು ಹಿನ್ನೆಲೆಯಲ್ಲಿ ಆ, ಕೇಂದ್ರ ಸರ್ಕಾರದ ಏನು ನಗರವನ ಯೋಜನೆಯಲ್ಲಿ ನಾವು ಈಗಾಗಲೇ ಎಲ್ಲ ಪ್ರಾರಂಭ ಮಾಡಿದೀವಿ. ಕೆಲವೊಂದು ಕೆಲಸಗಳು ಈಗಾಗಲೇ ಮುಕ್ತಾಯಗೊಂಡಿದ್ದಾವೆ. ಹಲವಾರು ಕೆಲಸಗಳು ಮುಂದಿನ ಒಂದು ತಿಂಗಳಲ್ಲಿ ಅದು ಎಲ್ಲ ನಾವು ಆ, ಮಾಡ್ತೀವಿ. ಹಾಗಾಗಿ ಈ ಇದಕ್ಕೆ ಸಂಬಂಧಪಟ್ಟಂತೆ ಈ ನಮ್ಮ ನಗರವನ ಆ, ದಂಡಕಾರಣ್ಯ ನಿರ್ವಹಣಾ ಸಮಿತಿಯ ಏನು ಎಲ್ಲಾ ಸದಸ್ಯರಿದ್ದೀರಿ, ತಮ್ ತಮ್ಮೆಲ್ಲರಿಗೂ ನಮ್ಗೆ ಒಂದು ಸಲಹೆ ಸಲಹೆಗಳು ಕೊಡಬೇಕು, ಸ ಫರ್ದರ್ ಏನ್ ಹೇಗ್ ಮಾಡ್ಬೇಕು ಅನ್ನೋದು, ಮತ್ತೆ ತಮ್ಮ ಆ, ಸಹಕಾರನೂ ಸಹ ನಾವು ಬಯಸ್ತೀವಿ.
ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಇವರು ಹೇಳಿದ್ದಾರೆ, ಕೆಲವೊಂದು ಒಣಗಿರೋ ಮರಗಳು ಸಾರ್ವಜನಿಕರು ಬಂದಾಗ ಮೇಲೆ ಬೀಳಂತ ಸಾಧ್ಯತೆಗಳು ಇರ್ತವೆ. ಮತ್ತೆ ಈಗ ಮಳೆಗಾಲದ ಸಂದರ್ಭದಲ್ಲಿ ಇಡೀ ನಾವು ಜಿಲ್ಲಾದ್ಯಂತ ಯಾವುದೇ ಮರ ಬೀಳೋದ್ರಿಂದ ಯಾವುದೇ ಪ್ರಾಣ ಇರ್ಬೋದು ಅಥವಾ ಯಾವುದು ಮನೆಗಳು ಮತ್ತು ಪ್ರಾಪರ್ಟಿ ಹಾನಿ ಆಗ್ಬಾರ್ದಂತ ಈಗಾಗಲೇ ಜಿಲ್ಲಾಧಿಕಾರಿಗಳ ಜೊತೆನೂ ನಮ್ದು ಚರ್ಚೆ ಆಗಿದೆ. ಹಾಗಾಗಿ ಕೆಲವೊಂದು ಮರಗಳು ತೆಗಿಬೇಕಾಗಂತ ಪರಿಸ್ಥಿತಿ ಅದು ತೆಗಿ ತೆಗಿಬೇಕಾಗ್ತದೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಒಂದ್ ಮರ ತೆಗೆದಾಗ ಇನ್ನೊಂದು ಹತ್ತು ಮರ ನಾವು ನೆಡಬೇಕಾಗ್ತದೆ, ಅವಶ್ಯಕತೆ ಇದ್ರೆ ಮಾತ್ರ. ಹಾಗಾಗಿ ಸಮಿತಿಯಲ್ಲಿ ಅದೊಂದು ಇಂಥದ್ದು ಏನೇನಿದೆ ಇವಕ್ಕೆಲ್ಲ ತಮ್ಗೆ ತಮ್ಮ ನಮ್ಗೆ ಒಂದು ಸಹಕಾರನೂ ಕೊಡಬೇಕು. ಬಟ್ ಜೊತೆಗೆ ತಾವು ಏನು ಕಳೆದ ಮೀಟಿಂಗ್ ಅಲ್ಲಿ ನಮ್ಗೆ ಸಲಹೆಗಳು ಕೊಟ್ಟಿದ್ದೀರಿ, ಎಲ್ಲರೂ ನಾವು ಜೊತೆಗೆ ಚರ್ಚಿಸಿದೀವಿ. ಅದು ಆ ಚರ್ಚೆಯ ಮೇರೆಗೆ ಒಂದು ಸಲ್ಲಿಸಿರುವಂತ ಯೋಜನೆ ಸಕ್ಸಸ್ ಆಗ್ಬಿಟ್ಟು ಈಗ ನಾವು ಕಾರ್ಯರೂಪಕ್ಕೆ ಬಂದಿದೆ. ಇನ್ನೊಂದ್ ಎರಡು ತಿಂಗಳಲ್ಲಿ ಅದು ಎಲ್ಲ ಕಂಪ್ಲೀಟ್ ಆದ್ಮೇಲೆ ತಮ್ಮೆಲ್ಲರೂ ನೀವು ಮತ್ತು ನಾವೆಲ್ಲರೂ ಸೇರಿ ಇದೊಂದು ಇನಾಗ್ರೇಟ್ ಮಾಡ್ಬಿಟ್ಟು ನಮ್ಮ ದಾಂಡೇಲಿಯಲ್ಲಿ ಒಂದು ಹೊಸದಾದಂತ ಒಂದು ಪ್ರಕೃತಿಗೆ ಸಂಬಂಧಪಟ್ಟಂತೆ ಟೂರಿಸಂ ಅನ್ಬೋದು, ನಾವು ಅವೇರ್ನೆಸ್ಗೆ ಮಾಡೋದಕ್ಕೆ ಒಂದು ಒಳ್ಳೆ ಪಾರ್ಕ್ ಆಗಿ ಇದೊಂದು ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ನಮ್ಮ ನನ್ನ ಆಶೆಯಿಂದ ಈ ಸಂದರ್ಭದಲ್ಲಿ ನನಗೆ ತಮ್ಮೆಲ್ಲರ ಜೊತೆಗೆ ಒಂದು ಅನಿಸಿಕೆ ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಅನಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.